ಈ ವರ್ಷದ ಅತ್ಯುತ್ತಮ ಶಾಸಕರಾಗಿ ನಮ್ಮ ಅತ್ಯಂತ ಗೌರಿತರು ಹಿರಿಯ ಸದಸ್ಯರಾಗಿರುವಂತಹ ಗೌರತಂತ ಶ್ರೀ ಟಿ ಬಿ ಚಯಚಂದ್ರ ಅವರನ್ನು ಬಹುಶಃ ಇವತ್ತು ಇಡೀ ಸದನ ಇವತ್ತು ಆಯ್ಕೆ ಮಾಡಿ ಬಹುಶಃ ಅಭಿನಂದಿಸ್ತೇನೆ ಮಾನ್ಯ ಮುಖ್ಯಮಂತ್ರಿ ಮತ್ತು ಪ್ರತಿಪಕ್ಷ ನಾಯಕರು ಬಂದು ಅವರಿಗೆ ಆ ಒಂದು ಪ್ರಶಸ್ತಿ ಕೊಡಬೇಕಾಗಿ ಸಹಕರಿಸಬೇಕು эчы көңү ನಾನು ಹೇಳೋದು ಇಷ್ಟೇ ಎಲ್ಲ ಯುವಕರಿಗೆ ಮತ್ತು ಪ್ರಥಮ ಬಾರಿ ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಫೋರ್ತ್ ಟೈಮ್ ಆದರೂ ಕೂಡ ಅಲ್ಲಿ ಕೂತ್ಕೊಂಡು ಬರೀ ನಿಮ್ಮ ಕ್ಲಾಪ್ ಮಾತ್ರ ಅಲ್ಲ ತಾವು ಕೂಡ ಅತ್ಯುತ್ತಮವಾದ ಶಾಸಕರು ಮುಂದಿನ ದಿನದಲ್ಲಿ ಆಗಬೇಕಂತ ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಹಿರಿಯ ಸದಸ್ಯರ ಶ್ರೀ ಟಿ ಬಿ ಜಯಚಂದ್ರ ಅವರು ದಿನಾಂಕ ಇಪ್ಪತ್ನಾಲ್ಕ ಏಳು ಸಾವಿರದ ನಲವತ್ತೊಂಬತ್ತರಂದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತಮ್ಮನಹಳ್ಳಿಯಲ್ಲಿ ಜನಿಸಿ ಬಿ ಎಸ್ ಸಿ ಮತ್ತು ಕಾನೂನು ಪದವಿಯನ್ನು ಪಡೆದಿದ್ದಾರೆ ಕೃಷ್ಣಕೊಲ್ಲ ನೀರಾವರಿ ಸಮಿತಿ ಪಶ್ಚಿಮಘಟ್ಟ ನೀರಾವರಿ ಸಮಿತಿ ಕರ್ನಾಟಕ ಚಲನಚಿತ್ರ ಕೈಗಾರಿಕೆ ಅಭಿವೃದ್ಧಿ ನಿಗಮ್ ಮತ್ತು ಯೂನಿವರ್ಸಲ್ ಎಜುಕೇಷನ್ ರಿಸರ್ಚ್ ಫೌಂಡೇಶನ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾರೆ ಕಲ್ಲಂಬೆಲ್ಲ ವಿಧಾನಸಭಾ ಕ್ಷೇತ್ರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಥಮ ಬಾರಿಗೆ ಆರನೇ ವಿಧಾನಸಭೆಗೆ ಆಯ್ಕೆಗೊಂಡಿದ್ದ ಶ್ರೀಯುತರು ನಂತರ ಒಂಬತ್ತು ಹತ್ತು ಒಂಬತ್ತು ಹತ್ತು ಹನ್ನೊಂದನೇ ವಿಧಾನಸಭೆಗೆ ಪುನಾರೈಕೆಗೊಂಡು ಹದಿಮೂರು ಮತ್ತು ಹದಿನಾಲ್ಕನೇ ವಿಧಾನಸಭೆಗೆ ಶಿರಾ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಗೊಂಡು ಪ್ರಸ್ತುತ ಹದಿನಾರು ವಿಧಾನಸಭೆಯ ಸದಸ್ಯರಾಗಿದ್ದಾರೆ ಒಟ್ಟು ಏಳು ಬಾರಿ ವಿಧಾನಸಭೆಗೆ ಆಯ್ಕೆಗೊಂಡಿರುವ ಇವರು ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರಾಗಿ ಕೃಷಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಪಶುಸಂಗೋಪನೆ ಮುಜರ ಹಾಗೂ ಸಣ್ಣ ನೀರಾವರಿ ಖಾತೆಗಳ ಸಚಿವರಾಗಿ ಕಾರ್ಯನಿರ್ವಹಿಸಿ ಹೆಗ್ಗಳಿಕೆ ಹೊಂದಿದ್ದಾರೆ ಅಲ್ಲದೆ ಎರಡನೇ ಬಾರಿಗೆ ನವದೆಹಲಿಯ ಕರ್ನಾಟಕ ವಿಶೇಷ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಉತ್ತಮ ಸಂಸದೀಯ ಪಟುವಾಗಿರುವ ಇವರು ಸದನದ ಕಾರ್ಯಕಲಾಪಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸದನದ ಕಾರ್ಯಕಲಾಪಗಳು ಉತ್ತಮ ಮಟ್ಟದ ನಡೆಸಲು ತಮ್ಮ ಅನುಭವವನ್ನು ಈ ಸದನಕ್ಕೆ ಕೊಡುಗೆ ನೀಡಿದ್ದಾರೆ ಕೃಷಿ ಮತ್ತು ನೀರಾವರಿ ಯೋಜನೆಗಳನ್ನು ರೂಪಿಸುವಲ್ಲಿ ಅತೀವ ಆಸಕ್ತಿ ಹೊಂದಿರುವ ಇವರು ಈ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಲು ವಿದೇಶಿಗಳಿಗೆ ಭೇಟಿ ನೀಡುತ್ತಾರೆ ತುಮಕೂರು ಜಿಲ್ಲೆಗೆ ನೀರು ಹರಿಸಲು ಇವರು ಭಾಗ್ಯರಥ ಪ್ರಯತ್ನ ಮಾಡಿರುವುದು ಅವಿಸ್ಮರಣೀಯ ಹಿರಿಯ ಸದಸ್ಯರಾದ ಶ್ರೀ ಟಿ ಬಿ ಚಂದ್ ಅವರಿಗೆ ಈ ದಿನ ಅತ್ಯುತ್ತಮವಾದ ಶಾಸಕ ಪ್ರಶಸ್ತಿ ನೀಡಿ ಗೌರವಿಸುವುದು ಸದನ ಸದಸ್ಯರಾದ ನಮಗೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ ಈ ಸಂದರ್ಭದಲ್ಲಿ ನಾನು ಅವರನ್ನು ಉತ್ಪ್ರಕವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ